ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ನನಗೊಂದು ಅಂದರೆ ನೀವೊಂದು ಉದಾಹರಣೆ ಹೇಳಿದ್ರಲ್ಲ, ಉಪನಿಷತ್ತಲ್ಲಿ ಒಬ್ಬ ವ್ಯಕ್ತಿ ಕೂತ್ಕೊಂಡಿರ್ತಾನೆ, ರಾಜ ಬಂದು ಕೇಳ್ತಾನೆ, ಅವ್ನು ಮಹಾಜ್ಞಾನಿ ಆಗಿರ್ತಾನೆ ಅಂತ ಹೇಳಿ. ಬಟ್ ಅದು ಒಳ್ಳೆ ಉದಾಹರಣೆ ಅಲ್ಲ ಅಂತ ಅನ್ಸುತ್ತೆ ನನಗೆ. ಒಳ್ಳೆ ಉದಾಹರಣೆ ಯಾವುದು ಸರ್? ಯಾಕಂದರೆ ಹಂಗಿರೋದು ಕೂಡ.
ಇನ್ನೂ ಸಿಂಪ್ಲಿಫೈ ಮಾಡ್ತಾನೆ ಇವನು ಕೃಷ್ಣ ಇದರಲ್ಲಿ. ಈ ಭಕ್ತಿಯೋಗ ಈ ಹನ್ನೆರಡನೇ ಅಧ್ಯಾಯ ಇದೆಯಲ್ಲ, ಇದು ಭಾಳ ಮುಖ್ಯವಾಗೋದು ಅದಕ್ಕೆ ಅಂತ. ಅಂದರೆ ಈಗ ಕರು ಬಂದರೆ ಅದರಿಂದ ಹಸು ಬರುತ್ತೆ ಅಂತ ಒಂದಿದೆಯಲ್ಲ, ಕರು ಬಂದಾಗ ತಾಯಿ ಓಡ್ ಬರುತ್ತೆ ಹಿಂದೆ ಅಂತ. ಹಾಗೆ ಮನಸ್ಸು ಎಲ್ಲಿಗೆ ಹೋಯ್ತೋ ಅದರಿಂದ ಆತ್ಮ ಹೋಗತ್ತೆ ಅಂತ. ಜಗತ್ತಿನ ಎಲ್ಲ ತರಹದ ಯೋಚನೆಗಳ ಅಂಶಗಳು ಗೀತೆಯಲ್ಲಿ ಚರ್ಚಿಸಲ್ಪಟ್ಟಿವೆ ಅಂತ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata. ನಾನು gaurish akki. ಈ ಮಹಾಭಾರತ ರಹಸ್ಯಗಳನ್ನ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪಾ ಸರ್. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು ಗೀತ ಪರ್ವದಲ್ಲಿದ್ದೀವಿ. ಗೀತ ಪರ್ವದಲ್ಲಿ ನಾವು ಭಕ್ತಿ ಯೋಗದಲ್ಲಿದ್ದೀವಿ. ಭಕ್ತಿ ಯೋಗದಲ್ಲಿ ಭಕ್ತಿಯ ಕುರಿತಾದ ಅತ್ಯಂತ ಕ್ಲಿಷ್ಟಕರವಾದ, ಸಂಕೀರ್ಣವಾದ ಮತ್ತು ಸಾಮಾನ್ಯವಾಗಿ ಸುಲಭಕ್ಕೆ ಗ್ರಹಿಕೆಗೆ ಸಿಲುಕದ ಒಂದಷ್ಟು ಚರ್ಚೆಗಳು, ಸಂವಾದಗಳು ನಡೀತಾ ಇವೆ ಮತ್ತು ಅದನ್ನು ಅದನ್ನು ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಕಳೆದ ಸಲ ನಾವು ಅದನ್ನು ನೋಡಿದ್ವಿ. ನನಗೊಂದು ಅಂದರೆ ನೀವೊಂದು ಉದಾಹರಣೆ ಹೇಳಿದ್ರಲ್ಲ, ಉಪನಿಷತ್ತಲ್ಲಿ ಒಬ್ಬ ವ್ಯಕ್ತಿ ಕೂತ್ಕೊಂಡಿರ್ತಾನೆ, ರಾಜ ಬಂದು ಕೇಳ್ತಾನೆ, ಅವ್ನು ಮಹಾಜ್ಞಾನಿ ಆಗಿರ್ತಾನೆ ಅಂತ ಹೇಳಿ. ಬಟ್ ಅದು ಒಳ್ಳೆ ಉದಾಹರಣೆ ಅಲ್ಲ ಅಂತ ಅನ್ಸುತ್ತೆ ನನಗೆ. ಒಳ್ಳೆ ಉದಾಹರಣೆ ಯಾವುದು ಸರ್? ಯಾಕಂದರೆ ಹಂಗಿರೋದು ಕೂಡ ಮನುಷ್ಯನಿಗೆ ಸೂಕ್ತ ಅಲ್ಲ ಅಂತ ಅನಿಸುತ್ತೆ. ಕ್ಲೀನ್ ಆಗದೆ ಇರೋದು, ಕ್ಲೀನ್ ಆಗಿದ್ದುಕೊಂಡು ಎಲ್ಲವನ್ನೂ ನಾವು ಮೇಂಟೈನ್ ಮಾಡಿಕೊಂಡು ಕೂಡ ನಾವು ಆ ಇಂದ್ರಿಯಗಳಿಂದ ದೂರ ಆಗೋದು ಅಥವಾ ಅದರ ಅದನ್ನು ಬಿಯಾಂಡ್ that ಅಂತಾರಲ್ಲ, ಅದು ಆಗಕ್ಕೆ ಸಾಧ್ಯನಾ ಅನ್ನೋ ಅದಕ್ಕೆ ಉದಾಹರಣೆಗಳಿದೆಯಾ?
ಅಲ್ಲ, ಇದೆ. ಈಗ ಅಂತಹ ಜ್ಞಾನಿಗಳು ಹಲವರಿದ್ದಾರೆ, ಹಾಗೆ ಇರಬೇಕು ಅಂತ ಇಲ್ಲ. ಈಗ ಎರಡಿರತ್ತೆ ಅದರಲ್ಲಿ. ಏನು ಅಂತ ಕೇಳಿದರೆ, ಒಬ್ಬ ಜ್ಞಾನಿಯಾದವನಿಗೆ ಅವನು ಇಲ್ಲಿಯ ಜೊತೆಗೆ ಅವನಿಗೆ ಯಾವ ಸಂಪರ್ಕವೇ ಇಲ್ಲ ಅಂತಂದಾಗ ಅವನು ಹಂಗಿರ್ತಾನೆ ಅಂತ. ಅವನಿಗೆ ಈ ಜಗತ್ತಿನ ಜೊತೆಗೆ ಯಾವ ಒಡನಾಟವೂ ಇಲ್ಲ, ಅವನು ಮುಳುಗಿ ಹೋಗಿದ್ದಾನೆ, ಅವನು ಕಳೆದು ಹೋಗಿದ್ದಾನೆ. ಅಂಥ ಸ್ಥಿತಿ ಬಂದಾಗ ಅವನಿಗೆ ಎಚ್ಚರವೇ ಇಲ್ಲದ ಸ್ಥಿತಿ ಅದು. ಆ ಎಚ್ಚರದ ಇಲ್ಲದೆ ಸ್ಥಿತಿಯಲ್ಲಿ ಅವನು ಹಾಗೇ ಇರ್ತಾನೆ. ಅವನಿಗೆ ಹಸಿವೂ ಇಲ್ಲ, ಅವನಿಗೆ ಬಾಯಾರಿಕೆ ಇಲ್ಲ, ಎಂಥದ್ದೂ ಇಲ್ಲ ಅಂತಂದಾಗ ಹಾಗಿರ್ತಾನೆ. ಆದರೆ ಅವನು ಹಾಗಿದ್ದಾಗ ಏನಾಗತ್ತೆ ಅಂತ ಅಂದರೆ, ಅವನು ಹಾಗಿದ್ದಾನೆ ಅಂದರೆ ಒಳಗಿರುವ ಜೀವ ಹಾಗಿದೆ. ಆದರೆ ದೇಹ ಅಂತ ಒಂದಿದೆಯಲ್ಲ, ದೇಹ ಇಲ್ಲಿಗೆ ಸ್ಪಂದಿಸುತ್ತೆ. ಈಗ ಹಾಗಿದ್ದವನ ಮೈಯೆಲ್ಲ ಹುಣ್ಣೆ ಯಾಕಾಯ್ತು ಅಂದರೆ ಅದು ಚರ್ಮ, ಅದರ ಮೇಲೆ ಒಂದು ಕೊಳೆ ಕುಳಿತ್ರೆ, ಇನ್ನೊಂದೇನೋ ಆದರೆ ಅದನ್ನು ತೊಳ್ಕೊಳ್ಳದೆ ಇದ್ದರೆ ಇನ್ನೇನೋ ಆದಾಗ ಅದು ಕಜ್ಜಿ ಆಗತ್ತೆ, ಅದು ಹುಣ್ಣಾಗತ್ತೆ, ಇನ್ನೇನೋ ಒಂದು ಅದು ಆಗತ್ತೆ ಅಂತ ಅನ್ನೋದು ಅಂತ. ಹಾಗಾಗಿ ಒಬ್ಬ ಜ್ಞಾನಿ ಅಂತಂದಾಗ ಅವನು ಇದು ಯಾವುದೂ ಇಲ್ಲದೆ ಇರ್ತಾನೆ ಅನ್ನೋದು ಅದು ಉದಾಹರಣೆ ಅದು. ಆದರೆ ಜ್ಞಾನಿಗಳೆಲ್ಲ ಹಾಗೆ ಇರ್ತಾರೆ ಅಂತಲೂ ಅಲ್ಲ, ಹಾಗೆ ಇರಬೇಕು ಅಂತಲೂ ಅಲ್ಲ. ಇಲ್ಲಿ ಇದ್ದಾಗ ಜ್ಞಾನಿಯಾದವನೂ ಕೂಡ ಅವನು ಇಲ್ಲಿಯ ಕರ್ತವ್ಯಗಳನ್ನು ಮಾಡ್ಕೊಂಡು ಇರೋದೇನೆ ಒಳ್ಳೆಯದು ಅನ್ನೋ ಮಾತನ್ನ ಕೃಷ್ಣ ಕೂಡ ಹೇಳಿದ್ದ. ನೀವು ಎತ್ತಿರೋದು ಇದೆಯಲ್ಲ, ಒಳ್ಳೆ ಪ್ರಶ್ನೆನೇ ಅದು. ಅವನು ಆರಂಭದಲ್ಲಿ ಹೇಳಿದ್ನಲ್ಲ, ಆ ಏನು ಅಂದರೆ ಜ್ಞಾನಿಯಾದವನು ಇಲ್ಲಿ ಬದುಕ್ತಾ ಇರುವಾಗ ಇಲ್ಲಿಯ ಒಂದಿಷ್ಟು ಕ್ರಮಗಳಿಗೆ ಒಳಪಟ್ಟಂತೆಯೇ ಅವನು ಬದುಕಬೇಕಾಗತ್ತೆ ಅನ್ನೋ ಮಾತು ಹಿಂದೆ ಬಂದಿತ್ತು ಅಂತ. ಅವನಿಗೆ ಬೇಕಾಗಿಲ್ಲ ಅದು, ಇದು ಯಾವುದೂ ಅವನಿಗೆ ಬೇಕಾಗಿಲ್ಲ. ಸ್ನಾನ ಮಾಡೋದಿರಲಿ, ಕ್ಲೀನಾಗಿರೋದಿರಲಿ, ಅಥವಾ ಏನೋ ಒಂದು ಊಟ ಮಾಡೋದಿರಲಿ, ಇನ್ನೊಂದು ಅವನಿಗೆ ಬೇಕಾಗಿಲ್ಲ. ಆದರೆ ಲೋಕಕ್ಕೆ ಬೇಕಾಗಿದೆಯಲ್ಲ, ಆ ದೇಹಕ್ಕೂ ಬೇಕಾಗಿದೆಯಲ್ಲ ಅದು.
ಅವನ ದೇಹಕ್ಕೂ ಕೂಡ ಬೇಕು.
ಇಲ್ಲಿ ಬದುಕಬೇಕು ಅಂತಂದಾಗ ಅದಷ್ಟು ಮಾಡಬೇಕಾಗತ್ತಲ್ಲ, ಅವುಗಳನ್ನು ಮಾಡಬೇಕಾಗತ್ತೆ ಅಂತ ಹಿಂದೆಯೇ ಬಂತದು. ಯಾಕೆಂದರೆ ಒಬ್ಬ ಜ್ಞಾನಿಯಾದವನು ತಾನು ಜ್ಞಾನದ ಈ ಅವಸ್ಥೆಯಲ್ಲಿದ್ದೇನೆ ಅಂತ ಹಾಗೆ ಇರೋದಕ್ಕಿಂತ ಹೀಗಿರಬೇಕು ಅಂತ, ಲೋಕಯಾತ್ರೆಗಾಗಿ ಅಂತ ಅದನ್ನು ಮಾಡಬೇಕಾಗತ್ತೆ. ಅವನೇ ಹೇಳ್ದಲ್ಲ, ನನ್ನ ನಾನು ಯಾವ ಕರ್ಮವನ್ನು ಮಾಡಬೇಕಾಗಿಲ್ಲ, ಕೃಷ್ಣನೇ ಹಿಂದೆ ಹೇಳಿದ್ದು. ಆದರೆ ಲೋಕಕ್ಕಾಗಿ ನಾನು ಈ ಕರ್ಮವನ್ನು ಮಾಡ್ತೀನಿ. ಯಾಕೆ ಅಂತಂದರೆ ದೊಡ್ಡವರು ಏನು ಮಾಡ್ತಾರೋ ಅದನ್ನೇ ಉಳಿದವರು ಅನುಸರಿಸ್ತಾರೆ. ನಾನೇ ಕರ್ಮ ಮಾಡದೇ ಇದ್ದರೆ ಜಗತ್ತು ಕರ್ಮ ಬಿಟ್ಟು ಬಿಡತ್ತೆ. ನನಗೆ ಕರ್ಮ ಬೇಕಾಗಿಲ್ಲ, ಅದಕ್ಕೆ ನಾನು ಬಿಟ್ಟಿದ್ದು. ಆದರೆ ಅವ್ರಿಗೆ ಗೊತ್ತಾಗೋದಿಲ್ಲ, ಅವರಿಗೆ ಅವರು ಅವ್ರಿಗೆ ಕರ್ಮ ಬೇಕಾಗಿದೆ ಆದರೂ ಬಿಟ್ಟುಬಿಡ್ತಾರೆ ಅಂತ. ಹಾಗಾಗಿ ನನಗೆ ಕರ್ಮ ಬೇಡದೇ ಇದ್ದರೂ ನಾನು ಲೋಕದ ಎಲ್ಲ ಸಾಮಾನ್ಯರಂತೆ ಬದುಕ್ತೀನಿ ಅಂತ ಕೃಷ್ಣ ಹಿಂದೆ ಹೇಳಿದ್ದ. ಹಾಗಾಗಿ ನೀವು ಹೇಳಿದಾಗೇನೆ ಅದು ಕರೆಕ್ಟಾಗಿ ನೀವು ಅದನ್ನು ಅಂದರೆ ಹೇಳಿರೋದೇನೆಂದರೆ, ಇದು ಒಳ್ಳೆ ಉದಾಹರಣೆ ಅಲ್ವಲ್ಲ ಅಂತ ಅನ್ಸರುತ್ತೆ. ಎಲ್ಲ ಹಿಂಗೆ ಇರೋದು ಕೊರಟ್ರಿ ಏನು ಕತೆ ಆಮೇಲೆ ಅಂತ. ಹಾಗಾಗಬಾರ್ದಲ್ಲ ಅಂತಂದಾಗ ಜ್ಞಾನಿಯ ಅವಸ್ಥೆ ಅದು, ಅದು ಬೇರೆ ಅದು. ಈಗ ಶಂಕರಾಚಾರ್ಯರು ಹೇಳ್ತಾರೆ, ಒಬ್ಬ ಜ್ಞಾನಿ ಹೇಗಿರ್ತಾನೆ ಅಂತಂದರೆ ರಮತೆ ಬಾಲೋನ್ ಮತ್ತವ ದೇವ ಅಂತ. ಒಬ್ಬ ಜ್ಞಾನಿ ಯಾವ ಥರ ಇರ್ತಾನೆ ಅಂದರೆ ಒಂದು ಪುಟ್ಟ ಮಗುವಿನ ಥರ, ಬಾಲ ಉನ್ಮತ್ತವತ್ ಅಂತ. ಉನ್ಮತ್ತ ಅಂದರೆ ಹುಚ್ಚ ಅಂತ. ಹುಚ್ಚನಂತೆ ಒಬ್ಬ ಅಬೋಧ ಮಗುವಿನಂತೆ ರಮತೆ ಅಂತ ಖುಷಿ ಪಡ್ತಿರ್ತಾನೆ ಅಂತ. ಅಂದರೆ ಹುಚ್ಚ ನೋಡಿ ಅವನು ನಗ್ತಾ ಇರ್ತಾನೆ, ಅವನು ಅವ್ನು ನಗ್ತಾ ಹೋಗ್ತಿರ್ತಾನ ಅವನು. ಅವನಿಗೊಂದು ಒಳ್ಳೆ ಬಟ್ಟೆ ಇಲ್ಲ, ಅವನ ಮೈಯೆಲ್ಲ ನಾವೀಗ ಹೇಳಿದ್ವಲ್ಲ ಅದೇ ಥರ ಇರುತ್ತೆ, ಒಂದು ಊಟ ಇಲ್ಲ, ತಿಂಡಿ ಇಲ್ಲ, ಒಂದು ಒಂದು ಸ್ಟೇಟಸ್ ಇಲ್ಲ ಅವನಿಗೆ, ಒಂದು ಒಂದು ಸ್ಥಿ ಇದಿಲ್ಲ ಅವನಿಗೆ, ಸ್ಥಾನಮಾನಗಳಿಲ್ಲ ಸಮಾಜದಲ್ಲಿ. ಆದರೆ ನಗ್ತಾ ಇರ್ತಾನೆ, ಹಾ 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 ಅಂತ ನಗ್ತಾನೆ. ಏನು ನೋಡಿ ನಗ್ತಾನೋ, ಏನು ಖುಷಿ ಸಿಗತ್ತೋ. ಮಗು ಹಾಗೇನೆ ಅಂತ. ಮಗು ಅದು ಸುಮ್ಮನೆನಾದ್ರೂ ನಗ್ತಾ ಇರತ್ತೆ. ಪುಟ್ಟ ಮಗು ಇದೆಯಲ್ಲ, ಅದು ಮುಖ ನೋಡಿದ್ರೂ ನಗತ್ತೆ, ಅದು ಕೈಲೇನಾದ್ರು ಕೊಟ್ಟರೂ ನಗತ್ತೆ, ಇಲ್ಲದೇ ಇದ್ರೂ ನಗತ್ತೆ, ನಿದ್ದೆ ಮಾಡುವಾಗ ನಗತ್ತೆ ಮಗು. ಪುಟ್ಟ ಮಗುವನ್ನು ನೋಡ್ಬೋದು ನಾವು ನಿದ್ದೆ ಮಾಡುವಾಗ. ಆ ಮ ನಿದ್ದೆನೇ ಅದು, ಎಚ್ಚರವೇ ಇಲ್ಲ, ಆದರೆ ಅದ್ರ ಮುಖದಲ್ಲಿ ಒಂದು ನಗು ಬರುತ್ತೆ. ಹೀಗೆ ಏನೂ ಗೊತ್ತಿಲ್ಲದೆ ಯಾವುದಕ್ಕೆ ಸಂತೋಷ ಪಡಬೇಕು ಅಂತ ಇವರಿಬ್ಬರಿಗೂ ಗೊತ್ತಿಲ್ಲ. ಮಗುವಿಗೆ ಇದು ಖುಷಿ ಪಡಬೇಕಾದ ವಿಷಯ, ನನಗೆ ಲಾಟ್ರಿ ಹೊಡೆದಿದೆ, ನನಗೆ ಪ್ರಮೋಷನ್ ಸಿಕ್ಕಿದೆ, ನನಗೆ ಜಾ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಲೈಕ್ ಬಂದಿದೆ, ಅದಕ್ಕೆ ನಾನು ಖುಷಿ ಪಡಬೇಕು ಅಂತ ಗೊತ್ತಿಲ್ಲ ಅದಕ್ಕೆ. ಆದರೆ ಯಾಕೆ ಸಂತೋಷ ಪಡಬೇಕು ಅಂತ ಗೊತ್ತಿಲ್ಲದೆಯೂ ಅದು ಸಂತೋಷ ಪಡ್ತಾ ಇದೆ. ಹುಚ್ಚನೂ ಹಾಗೆ, ಜಗತ್ತು ಯಾವುದನ್ನು ಯಾವುದರಿಂದ ಸಂತೋಷ ಪಡುತ್ತೋ ಅದು ಏನೂ ಇಲ್ಲದೆಯೂ ಸಂತೋಷ ಪಡ್ತಾನೆ. ಜ್ಞಾನಿಯಾದವನು ಹಾಗೆ ರಮತೆ ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಹಾಗೆ ತನ್ನೊಳಗೆ ಸಂತೋಷ ಪಡ್ತಾ ಇರ್ತಾನೆ ಅಂತ. ಹಾಗಾಗಿ ಅವನ ಸಂತೋಷಕ್ಕಾಗಿ ಅವನು ಇಲ್ಲೇನನ್ನು ಮಾಡಬೇಕಾಗಿಲ್ಲ. ಹಾಗಾಗಿ ಅವನಂತ ಆ ಥರ ಸ್ಥಿತಿ ಬರುತ್ತೆ. ಆದರೆ ಲೋಕದ ನಡುವೆ ಬದುಕೋದು ಅಂತ ಅಂದಾಗ ಇದು ಒಂದಿಷ್ಟು ನಿಯಮಗಳ ಇದರಲ್ಲಿ ಬದುಕಬೇಕಾಗತ್ತೆ. ಹಾಗಾಗಿ ಜ್ಞಾನಿಗಳೆಲ್ಲ ಹಾಗೆ ಇರ್ತಾರೆ ಅಂತಲ್ಲ, ಜ್ಞಾನಿಗಳೆಲ್ಲ ಹೀಗೆ ಇರ್ತಾರೆ. ಎಷ್ಟೋ ಸಲ ನಾವು ನಮ್ಮಲ್ಲಿ ಈ ವಿಮರ್ಶೆ ಮಾಡೋದಿದೆ. ಅಂದರೆ ಯಾರೋ ಒಬ್ಬ ತ್ಯಾಗಿ ಅಂತ ಅಂದಾಗ, ವಿರಾಗಿ ಅಂತ ಅಂದಾಗ, ವಿರಾಗಿ ಹೀಗೆ ಇರಬೇಕು ಅಂತ ನಾವೇ ಒಂದು ನಿಯಮ ಮಾಡಿಕೊಂಡು, ಅಂದರೆ ಅವ್ರು ಯಾಕೆ ಕಾರಲ್ಲಿ ಓಡಾಡಬೇಕು, ಅವ್ರು ಯಾಕೆ ವಿಮಾನದಲ್ಲಿ ಓಡಾಡಬೇಕು ಅಂತೆಲ್ಲ, ಅದಲ್ಲ ಅಂತ ಅರ್ಥ. ಈಗ ಒಬ್ಬ ವಿರಾಗಿ ಅನ್ನೋದಕ್ಕರ್ಥ ಅವನು ಕಾರಲ್ಲಿ ಕೂರಬಾರ್ದು ಅಂತಿಲ್ಲ, ಅವನು ಎ ಸಿಲಿ ಕೂರಬಾರ್ದು ಅಂತಿಲ್ಲ, ಅವನಿಗೆ ಎ ಸಿ ಬೇಕಾಗಿಲ್ಲ ಅಂತ. ಅವನು ಎ ಸಿ ಇದ್ರೂ ಒಂದೇ, ಎ ಸಿ ಇಲ್ಲದೇ ಇದ್ರೂ ಒಂದೇ ಅಂತ. ಅವನು ಯಾಕೆ ಅದನ್ನು ಬಳಸ್ತಾನೆ ಅಂದರೆ ಅದಕ್ಕೊಂದು ಕಾರಣ ಬೇರೆ ಇರ್ಬೋದು ಅಂತ. ಈಗ ಒಬ್ಬ ಜ್ಞಾನಿಯಾದವನು ತನ್ನಷ್ಟಕ್ಕೆ ಕಾಡೋ ಮೇಡೋ ಎಲ್ಲೋ ಇದ್ಕೊಂಡು ಸಂತೋಷ ಪಡೋದು ಬೇರೆ, ಜ್ಞಾನಿಯಾದವನು ಜ್ಞಾನವನ್ನು ಹರಿಸೋದು ಅನ್ನೋದು ಬೇರೆ, ತಾನು ಒಂದು ಮಾದರಿ ಬದುಕನ್ನು ತೋರಿಸೋದು ಅನ್ನೋದು ಬೇರೆ. ಈಗ ಕೃಷ್ಣನ ಬದುಕಿದೆ, ರಾಮನ ಬದುಕಿದೆ ಅಂತಂದಾಗ ಈಗ ಯಾಕೆ ಬದುಕಿದ್ರು ಅವರು, ಯಾಕೆ ಕಷ್ಟಪಟ್ಟರು, ಇನ್ನೊಂದು ಮಾಡಿದ್ರು ಅಂತ ಅಂದರೆ ಹೀಗೆ ಬದುಕಬೇಕು ಅಂತ ತೋರಿಸಬೇಕಾಗಿದೆ. ಹಾಗೆ ಒಬ್ಬ ಗುರು ಅಂತ ಇದ್ದರೆ ಗುರು ಜಗತ್ತಿಗೆ ಬದುಕೋದು ಹೇಗೆ ಅಂತ ಹೇಳಕ್ ಹೇಳಬೇಕು ಅವನು. ಹೇಳಬೇಕು ಅಂದರೆ ಅವನು ಮಾತಾಡಬೇಕು, ಹೇಳಬೇಕು ಅಂದರೆ ಅವನು ಉಪದೇಶ ಮಾಡಬೇಕು, ಹೇಳಬೇಕು ಅಂತಂದ್ರೆ ಅವ್ನು ಜಾಗ ಬೇಕು, ಹೀಗೆ ಬರುತ್ತೆ ಅದಲ್ಲ ಅಂತ. ಹಾಗಾಗಿ ವೈರ್ ವೈರಾಗ್ಯ ಅನ್ನೋದು ಅಂತರಂಗದ ವಿಷಯ. ಆ ವೈರಾಗ್ಯ ಹೊರ ಬದುಕಿನಲ್ಲಿ ಕಾಣಿಸ್ಲೇಬೇಕು ಅಂತ ಇಲ್ಲ ಅಂತ.
ಕರೆಕ್ಟ್.
ಹೊರಗ ಹೊರ ಬದುಕಿನಲ್ಲಿ ಹಾಗೆ ಕಾಣಿಸಿದಾಗ ಆ ಥರ ವ್ಯಕ್ತಿತ್ವ ಆಗಿಬಿಡುತ್ತೆ ಅದು. ಆದ್ದರಿಂದ ಹೊರ ಜಗತ್ತಿಗೆ ಅನುಗುಣವಾಗಿ ಬದುಕಬೇಕು ಅನ್ನೋದು ಒಂದು ಮಟ್ಟಿಗೆ ಸರಿಯಾದದ್ದೇ ಅದು. ಒಳಗಡೆಯ ಜ್ಞಾನ ತುಂಬಿಕೊಂಡಿದ್ದಾಗಲೂ ಹೊರ ಬದುಕಿನ ಕಾರಣಗಳಿಗಾಗಿ ಹೀಗಿರಬೇಕಾಗತ್ತೆ ಅಂತ ಅನ್ನೋದು.
ನಮ್ಮೂರಲ್ಲಿ ಒಬ್ಬ, ನಾನು ಚಿಕ್ಕವನಿದ್ದಾಗ ನಾನು ಅಬ್ಸರ್ವ್ ಮಾಡಿದ್ರೆ ಒಬ್ಬ ಹುಚ್ಚ ಇದ್ದ. ಹುಚ್ಚ ಅಂದ್ರೆ ಈಗ ನಮಗೆ ಹುಚ್ಚನೇ ಅವನು. ಅವನು ಕಂಪ್ಲೀಟ್ ದಿಗಂಬರ, ಕಪ್ಪಗಿದ್ದ ಅವನು, ಕಂಪ್ಲೀಟ್ ದಿಗಂಬರನಾಗಿದ್ದ, ಬತ್ಲೆ ಇರ್ತಿದ್ದ. ಅವನು ಊರಲ್ಲೆಲ್ಲ ಓಡಾಡ್ತಾ ಇದ್ದ. ಅವನು ಬಂದರೆ ಕೆಲವೊಂದ್ಸಲ ಓಡಿಸ್ತಿದ್ರು ಎಲ್ಲ, ತುಂಬ ಜನ ಕೂತ್ಕೊಂಡು ಬಂದರೆ ಹೋಗಿ ಹೋಗಂತಿದ್ರು. ಮತ್ತು ಕೆಲವೊಂದ್ಸಲ ಅವನಿಗೆ ಏನೋ ಕೇಳ್ತಿದ್ರು, ಈ ಸಲ ಏನು ಮಳೆ ಹೆಂಗಾಗುತ್ತೆ, ಈ ಸಲ ಇದು ಹೆಂಗಾಗುತ್ತೆ, ಏನೋ ಕೇಳೋದು ನನಗೆ ನೆನಪಿದೆ, ಅಸ್ಪಷ್ಟವಾಗಿ ನೆನಪಿದೆ ನನಗೆ. ಅವನೇನೋ ಹೇಳ್ತಿದ್ದ. ಅವನೇನೋ ಆಮೇಲೆ ಆಮೇಲೆ ಇಲ್ಲ ಅವನು ಹೋದ ಅಂತ ಅನ್ಸುತ್ತೆ. ಸೊ ನನಗೆ ಸುಮ್ಮನೆ ನೀವು ಹೇಳಿದಾಗ ಅವನು ಅವನು ಏನು ಜ್ಞಾನಿ ಆಗಿದ್ನೋ ಹುಚ್ಚನೋ ಗೊತ್ತಿಲ್ಲ ನನಗೆ. ಇದು ಒಂದು ಉದಾಹರಣೆ ನನ್ಗೆ ಬರುತ್ತೆ. ಇನ್ನೊಂದು ನನಗೆ ಜೈನ ಮುನಿಗಳು ಇದ್ದಾರಲ್ಲ, ಈಗ ಅವರು ಶ್ವೇತಾಂಬರರು ಮತ್ತು ದಿಗಂಬರರು ಅಂತ ಹೇಳಿ, ಅವ್ರದ್ದು ನೆನಪು ಸುಮ್ಮನೆ ಹಾಗೆ ನನಗೆ ನೆನಪು ಬರ್ತಾ ಹೋಯ್ತು ನೀವು ಹೇಳ್ತಿರ್ಬೇಕಾದ್ರೆ.
ಹೌದು, ದಿಗಂಬರ ಪಂಥರು. ಹ್ಞೂ
ಅಂದರೆ ಕಟ್ಟುಪಾಡಿಗೆ ಒಳಗಾದವರು, ಸ್ವಲ್ಪ ಮಟ್ಟಿಗೆ ಕಟ್ಟುಪಾಡಿಗೆ ಒಳಗಾದವರು, ಕಂಪ್ಲೀಟಾಗಿ ಕಟ್ಟುಪಾಡಿಗೆ ಒಳಗಾಗದೇ ಇರುವಂಥವ್ರು ಎಲ್ಲರೂ ಇಲ್ಲಿ ನಮ್ಮ ಸಮಾಜದಲ್ಲಿದ್ದಾರೆ.
ಹೌದು ಹೌದು, ಹಾಂ, ಎಲ್ಲರೂ ಇರ್ತಾರೆ ಅಂತ.
ಹ್ಞೂ
ಅಲ್ಲೇನೆ ನೀವು ಶ್ವೇತಾಂಬರ ಅಂತ ಬಂದಾಗ ಅವರು ಬಟ್ಟೆ ತೊಟ್ಟರು, ಅವ್ರು ಬಟ್ಟೆ ತೊಡಲಿಲ್ಲ ಅಂತ.
ಕರೆಕ್ಟ್.
ಹಾಗೆ ಇದೆ ಇದರಲ್ಲೆಲ್ಲ. ಅಂದರೆ ಕೆಲವು ಸಂಪ್ರದಾಯಗಳಲ್ಲಿ, ಕೆಲವು ಪರಂಪರೆಗಳಲ್ಲಿ ಕಟ್ಟುನಿಟ್ಟಾಗಿ ಇಟ್ಕೊಂಡ್ರು, ಕೆಲವರು ಅದಕ್ಕೊಂದು ಇದನ್ನು ಕೊಟ್ಟರು, ಒಂದು ಸ್ವಲ್ಪ ರಾಜಿ ಮಾಡಿಕೊಂಡ್ರು ಇತ್ಯಾದಿಗಳು ಆ ಸಾಮಾಜಿಕ ವಾತಾವರಣ, ವ್ಯಕ್ತಿಯ ಇದು ಇತ್ಯಾದಿಗಳ ದೃಷ್ಟಿಯಿಂದ ತಂದುಕೊಂಡ್ರು ಅಂತ. ಹಾಗಾಗಿ ನೀವು ಹೇಳಿದಾಗೆ ಇದಕ್ಕನುಗುಣವಾಗಿ ಇದರ ನಡುವೆಯೇ ಬದುಕ್ತಾ ಇರೋದು ಅಂತ ಅನ್ನೋದು ಒಂದು ಅಂತ. ಇಲ್ಲಿ ಬಹಳ ಕೃಷ್ಣ ಇದನ್ನು ಚೆನ್ನಾಗಿ ಹೇಳ್ಕೊಡ್ತಾ ಹೋಗಿರೋದು ಅದಕ್ಕೆ ಅಂತ. ಈ bhagavadgete ಯಾಕೆ ಬಹಳ ಮುಖ್ಯ ಆಗತ್ತೆ ಅಂತಂದರೆ, ನಿಮಗೆ ಜಗತ್ತಿನ ಎಲ್ಲ ಸಂಪ್ರದಾಯಗಳ ಕ್ರಮಗಳಿಗೆ ಇಲ್ಲೊಂದು ಚರ್ಚೆ ಇದೆ, ಉತ್ತರ ಇದೆ ನೋಡಿ ಅಂತ.
ಹ್ಞೂ ಹ್ಞೂ
ನಾವಿಲ್ಲಿ ಈ bhagavadgite ಯನ್ನು ಇಟ್ಕೊಂಡಾಗ ಇದರ ಯಾವುದೋ ಒಂದು ಅಂಶವನ್ನು ನಾವು ಒಂದು ಇಸ್ಲಾಂನಲ್ಲಿ ಕಾಣ್ತೀವಿ, ಕ್ರಿಶ್ಚಿಯನಲ್ಲಿ ಕಾಣ್ತೀವಿ. ಅಂದರೆ ನಾನು ಹೇಳ್ತಾ ಇರೋದು ಈಗ bhagavadgite ಯಲ್ಲಿ ಇರೋದನ್ನು ಇಸ್ಲಾಂ ಬಳಸಿದೆ ಅನ್ನೋ ಅರ್ಥದಲ್ಲಲ್ಲ, ಜಗತ್ತಿನ ಎಲ್ಲ ತರಹದ ಯೋಚನೆಗಳ ಅಂಶಗಳು ಗೀತೆಯಲ್ಲಿ ಚರ್ಚಿಸಲ್ಪಟ್ಟಿವೆ ಅಂತ.
Correct correct.
ಅದನ್ನು ಯಾರೋ ಅಲ್ಲೇ ಹುಟ್ಕೊಂಡಿರ್ಬೋದು, ಅದು ಅವರೇ ಅದನ್ನು ಜಾರಿಗೆ ತಂದ್ಕೊಂಡಿರ್ಬೋದು.
ಹ್ಞೂ ಹ್ಞೂ
ಆದರೆ ನೀವು ಜಗತ್ತಿನ ಯಾವುದೇ ವಿಧಾನಗಳು ಅಂತ ಅಂದ್ರೂ ಅದರ ಕುರಿತು ಇಲ್ಲೊಂದು ಚರ್ಚೆ ಇದೆ. ಹಾಗಂತ ಇದು ಯಾವುದು ಯಾವುದನ್ನು ತಪ್ಪು ಅಂತ ಹೇಳೋದೇ ಇಲ್ಲ ಗೀತೆ. ಇದು ತಪ್ಪು ಅಂತ ಹೇಳೋಲ್ಲ, ಇದು ಸುಲಭ, ಇದು ಕಷ್ಟ, ಇದನ್ನು ಮಾಡೋದು ಹೀಗೆ, ಇದನ್ನು ಮಾಡೋದು ಹೀಗೆ, ಇಷ್ಟು ಆಪ್ಷನ್ಗಳು ನಿನ್ನ ಮುಂದಿದೆ, ಯಾವುದು ಬೇಕೋ ಅದನ್ನು ತಗೋ ಅಂತ. ಹಾಗಾಗಿ bhagavadgite ಯ ಮೊದಲ ಅಕ್ಷರದಿಂದ ಕೊನೆಯ ಅಕ್ಷರದವರೆಗೆ ಹೇಗೆ ಹೇಳಿದೆಯೋ ಹಾಗೆ ಬದುಕಬೇಕು ಅಂತಲ್ಲ, ಇಷ್ಟಾರು ಇದೆ, ಯಾವುದು ನಿನಗೆ ಅನುಕೂಲ ಆಗತ್ತೋ ಅದನ್ನು ತಗೊಂಡು ಹೋಗು ಅಂತ. ಇನ್ನೂ ಸಿಂಪ್ಲಿಫೈ ಮಾಡ್ತಾನೆ ಇವನು ಕೃಷ್ಣ ಇದರಲ್ಲಿ. ಈ bhakti yoga ಈ ಹನ್ನೆರಡನೇ ಅಧ್ಯಾಯ ಇದೆಯಲ್ಲ, ಇದು ಬಹಳ ಮುಖ್ಯವಾಗೋದು ಅದಕ್ಕೆ ಅಂತ. ಒಬ್ಬ ಅತ್ಯಂತ ಸಾಮಾನ್ಯ ಮನುಷ್ಯ ಅಂದರೆ ನಮ್ಮಂಥವರು ನಮ್ಮಂಥವರು ಯಾವುದನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ತೋರಿಸ್ಕೊಡ್ತಾನೆ ಅವನು ಅಂತ. ಮಯ್ಯೇವ ಮನ ಆಧತ್ಸ್ವ ಮಯಿ ಬುದ್ಧಿಂ ನಿವೇಶಯ, ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತಾನೆ. ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯ. ಮೊದಲನೇದು ಈ ಈ ಅಧ್ಯಾಯ ಶುರುವಾದಾಗ ಕೃಷ್ಣ ಮಾತಾಡೋಕೆ ಆರಂಭ ಮಾಡಿದ್ದು ಒಂದು, ನನ್ನಲ್ಲಿ ಮನಸ್ಸನ್ನು ನಿಲ್ಲಿಸು ಅಂತ. ಮಯ್ಯೇವ ಮನ ಆಧತ್ಸ್ವ, ಮನಸ್ಸನ್ನ ಆಧಾನ ಮಾಡು ಅಂತ ಹೇಳ್ತಾನೆ. ಆಧಾನ ಅಂದ್ರೆ ಇಡೋದು ಅಂತ, ಮನಸ್ಸನ್ನು ಇಟ್ಟುಬಿಡು ಅಂತ. ಅಂದ್ರೆ ಒಂದು ವಸ್ತುವನ್ನು ತೆಗೆದು ಇಟ್ಟುಬಿಡ್ತೀವಿ ಅಂತ ಅನ್ಕೊಳ್ಳೋಣ. ಆ ಕೈಯಲ್ಲೇನೋ ಇದೆ, ತೆಗೆದ್ವಿ, ಟೇಬಲ್ ಮೇಲೆ ಇಟ್ವಿ, ಅದನ್ನೊಂದು ಪುಸ್ತಕ ಇದೆ, ಟೇಬಲ್ ಮೇಲೆ ಇಟ್ವಿ ಅಂತ. ಆ ಪುಸ್ತಕ ಟೇಬಲ್ ಮೇಲೆಯೇ ಇರುತ್ತೆ ಅದು.
ಅಲ್ವಾ?
ಹೌದು.
ನಾವು ತೆಗೆದು ಅದನ್ನು ಇನ್ನೊಂದು ಕಡೆಗೆ ಇಡಬೇಕಾಗತ್ತೆ. ನಾವು ಎಲ್ಲಿ ಇಟ್ಟಿದ್ದೇವೋ ಅದು ಅಲ್ಲಿಯೇ ಇರುತ್ತೆ, ಅದು ಆಚೆ ಈಚೆ ಹೋಗಲ್ಲ, ಅದು ಚಲಿಸೋಲ್ಲ. ಹೀಗೆ ಮನಸ್ಸನ್ನು ನನ್ನಲ್ಲಿ ಇಡಬೇಕು, ಭಗವಂತನಲ್ಲಿ ಇಡಬೇಕು. ಎಷ್ಟು ಕಷ್ಟದ್ದು ಅಂತ ಅಂದರೆ, ಒಂದು ವಸ್ತುವನ್ನು ನಮ್ಮ ಇಡೀ ಸಂಪರ್ಕ ಇಲ್ಲದೆ, ನಮ್ಮ ಇಡೀ ದೇಹದ ನಮ್ಮ ಕೈಗೆ ತಾಗಲ್ಲ, ಕಾಲಿಗೆ ತಾಗಿಲ್ಲ, ಏನೂ ಇಲ್ಲ, ಅಲ್ಲಿ ಇಟ್ಬಿಟ್ಟಿದ್ದೀವಿ. ಹಾಗೆ ಮನಸ್ಸನ್ನು ಇಡೋದಕ್ಕೆ ಸಾಧ್ಯ ಆಗಬೇಕು. ಮೈ ಏವ ಮನ ಆಧತ್ಸ್ವ, ಮಯಿ ಏವ ಅಂತ ನನ್ನಲ್ಲಿಯೇ ಮನಸ್ಸನ್ನು ಇಟ್ಟು ಬಿಡು. ಮಯಿ ಬುದ್ಧಿಂ ನಿವೇಶಯ, ಬುದ್ಧಿ ಇದೆಯಲ್ಲ, ನಿನ್ನ ಬುದ್ಧಿಯನ್ನು ನನ್ನೊಳಗೆ ಇಡು. ನಿನ್ನ ಬುದ್ಧಿ ಮನಸ್ಸು ಎರಡೂ ಅಲ್ಲೇ ಇರಬೇಕು. ಅಂದರೆ ಒಂದು ಭಾವ, ಇನ್ನೊಂದು ವಿಚಾರ, ಎಲ್ಲವನ್ನೂ ನನ್ನಲ್ಲಿ ಇಟ್ಬಿಡ್ಬೇಕು ನೀನು. ಮನಸ್ಸು, ಹೃದಯ, ಬುದ್ಧಿ ಹೀಗೆ ಇಡೋದಕ್ಕೆ ನಿನಗೆ ಸಾಧ್ಯ ಆದರೆ ನಿವಸಿಸ್ ನಿವಸಿಷ್ಯಸಿ ಮೈಯೇವ, ನೀನು ನನ್ನಲ್ಲಿಯೇ ಇದ್ದು ಬಿಡ್ತೀಯ ಅಷ್ಟೇ. ಅತ ಊರ್ಧ್ವಂ, ಮುಂದೆ ಈಗ ನೀನು ಇಟ್ಟೆ ಅಂತಂದರೆ ಮುಂದೆ ನೀನು ನನ್ನಲ್ಲೇ ಇರ್ತೀಯ ಅಂತ. ಇಷ್ಟೇ ಕೆಲಸ ಮಾಡಬೇಕಾಗಿರೋದು ನೀನು. ಏನು ಅಂತಂದರೆ ನಿನ್ನ ಮನಸ್ಸನ್ನು ಕೈಯಲ್ಲಿರುವ ಒಂದು ವಸ್ತುವಿನಂತೆ ನಿನ್ನಿಂದ ತಪ್ಪಿಸಿ ನನ್ನಲ್ಲಿ ಇಟ್ಟುಬಿಡು. ಅದನ್ನು ನೀನು ಇಟ್ಟೆ ಅಂತಾದರೆ ನೀನೇ ನನ್ನೊಳಗೆ ಇದ್ದು ಬಿಡ್ತೀಯ ಅಂತ. ಅಂದರೆ ನೀನು ಅಂದರೆ ಜೀವ, ಆತ್ಮ. ಆತ್ಮ ಆತ್ಮ ಪರಮಾತ್ಮನಲ್ಲಿ ನೆಲೆಸಬೇಕಾಗಿದೆ. ಆತ್ಮ ಪರಮಾತ್ಮನಲ್ಲಿ ಹೋಗಿಡೋ ಹೋಗೋದು ಹೇಗೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಆತ್ಮ ಯಾವುದು ಅಂತ ಗೊತ್ತಾಗೋದೇ ಇಲ್ಲ ನಮಗೆ. ನಾನು ಅಂತ ಹೇಳ್ತೀವಿ, ಎಲ್ಲ ಹೇಳಿದ್ರು ಈ ನಾನು ಅಂತ ಯಾವುದಕ್ಕೆ ಹೇಳ್ಕೊತೀವಿ ಕೊನೆಗೂ? ಅದು ಮನಸ್ಸಿಗೆ.
ಹ್ಞೂ ಹೌದು.
ಮನಸ್ಸು ನಾನಲ್ಲ ಅಂತ ಅಧ್ಯಾತ್ಮ ಹೇಳತ್ತೆ. ನಮಗೂ ಅರ್ಥ ಆಗತ್ತೆ. ನಾವು ಇದ್ರ ಬಗ್ಗೆ ಮಾತಾಡಿದ್ವಿ. ನನ್ನ ಪುಸ್ತಕ, ನನ್ನ ಬಟ್ಟೆ, ನನ್ನ ಕೈ, ನನ್ನ ಕಣ್ಣು ಅಂತ ಹೇಳಿದಾಗ ನನ್ನ ಮನಸ್ಸು. ಈ ನನ್ನ ಮನಸ್ಸು ಅಂತಂದಾಗ ಮನಸ್ಸು ಬೇರೆ, ನಾನು ಬೇರೆ ಅಂತಲೇ ನಮ್ಗೆ ಗೊತ್ತಿದೆ. ಗೊತ್ತಿದೆ ಅಂದರೆ ಸರಿಯಾಗಿ ಗೊತ್ತಿಲ್ಲದೆ ಇದ್ರೂ ಅದೇ ಅರ್ಥ ಅಲ್ವಾ? ನನ್ನ ಮನಸ್ಸು ಅಂತ ಅಂದಾಗ ನಾನು ಬೇರೆ, ಆ ನಾನು ಅಂದರೆ ಆತ್ಮ, ಇಷ್ಟೇ. ಇದ್ರ ಮುಂದೆ ಅದು ಅದನ್ನು ಮುಟ್ಟೋಕ್ಕಾಗಲ್ಲ ನಮಗೆ. ಮನಸ್ಸನ್ನು ಮುಟ್ಟಬಲ್ಲೆವು ನಾವು, ಆ ಆತ್ಮನ ಮುಟ್ಟೋಕ್ಕಾಗಲ್ಲ. ಹಾಗಾಗಿ ಆತ್ಮನನ್ನು ಏನಾದರೂ ಮಾಡು ಅಂತ ಅಂದರೆ ಅದಕ್ಕೆ ಏನೂ ಗೊತ್ತಾಗಲ್ಲ, ಅದು ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ಏನು ಮಾಡಬೇಕಾಗಿದೆ ಅಂದರೆ ನೀನು ಮನಸ್ಸನ್ನು ತೆಗೆದಿಡು. ಮನಸ್ಸು ನಿನ್ನ ಕೈಗೆ ಸಿಗತ್ತೆ ತಾನೆ. ಮನಸ್ಸು ಅಂದರೆ ನಿನ್ನದ ಯೋಚನೆ ತಾನೆ. ಅದನ್ನು ನನ್ನಲ್ಲಿ ಇಟ್ಟು ಬಿಡು, ನೀನೇ ನನ್ನೊಳಗೆ ಇದ್ದು ಬಿಡ್ತೀಯ ಯಾವಾಗ ಅಂತ.
ಹ್ಞೂ ಹ್ಞೂ ಇಲ್ಲಿ ಮನಸ್ಸು ಮತ್ತು ಆತ್ಮ ಎರಡು ಒಂದೇ ಅನ್ನೋ ಥರ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ಅಂತ.
ಇಲ್ಲ ಇಲ್ಲ, ಬೇರೆ ಬೇರೆನೆ, ಬೇರೆ ಬೇರೆ, ಎರಡೂ ಬೇರೆ ಬೇರೆನೆ. ಆದರೆ ಮನಸ್ಸನ್ನು ಏನೂ ಮಾ ಅಲ್ಲ, ಆತ್ಮನನ್ನು ಏನು ಮಾಡೋದಕ್ಕೂ ನಿನಗಾಗೋಲ್ಲ. ಅದು ನಿನಗೆ ಕಾಣಿಸಲ್ಲ, ಕೇಳಿಸೋಲ್ಲ, ಏನು ಅವ್ಯಕ್ತವಾಗಿಯೂ ಕಾಣಿಸಲ್ಲ. ಈಗ ಮನಸ್ಸು ಮನಸ್ಸು ಕಾಣಿಸಲ್ಲ, ಕೇಳಿಸೋಲ್ಲ, ಸ್ಪರ್ಶದ ಅನುಭವಕ್ಕೂ ಬರಲ್ಲ ಮನಸ್ಸು. ಆದರೆ ನಿರಂತರ ಮನಸ್ಸಿನ ಅನುಭವ ಇದೆಯಲ್ಲ ನಮಗೆ, ಆತ್ಮದ ಅನುಭವ ಬರೋದೇ ಇಲ್ಲ. ಆತ್ಮದ ಅನುಭವ ಬರೋದೇ ಇಲ್ಲ ನಮಗೆ. ಆ ಯಾವ ಅನುಭವಕ್ಕೂ ದಕ್ಕದ್ದನ್ನು ಏನು ಮಾಡೋದಕ್ಕಾಗತ್ತೆ?
ಹಾಗಾಗಿ ಅದನ್ನೇನು ಮಾಡೋಕ್ಕಾಗಲ್ಲ. ಆದರೆ ಯಾವುದು ಸಿಗ್ತಾ ಇದೆ ನಿನ್ನ ಕೈಗೆ? ಮನಸ್ಸು ಸಿಗ್ತಾ ಇದೆ ಅಲ್ವಾ? ಆ ಮನಸ್ಸನ್ನು ತೆಗಿ, ತೆಗೆದು ನನ್ನಲ್ಲಿ ಇಟ್ಟು ಬಿಡು, ಸಾಕು. ಮೈ ನಿವಸಿಷ್ಯಸಿ ಮೈ ನಿವಸಿಷ್ಯಸಿ ಮೈಯೇವ ಅತ ಊರ್ಧ್ವಂ, ಮುಂದೆ ನೀನು ನನ್ನಲ್ಲಿಯೇ ನೆಲೆಸಿ ಬಿಡ್ತಿ ಅಂತ. ಈಗಲೇ ಅಲ್ಲ, ಹಾಗೆ ಇಟ್ಟು ಸುಮ್ಮನೆ ಇರಬೇಕು ಕಾಲ ನಿರಂತರವಾಗಿ, ಆಮೇಲೆ ನೀನೇ ನನ್ನೊಳಗೆ ಬಂದು ಬಿಡ್ತಿ ಅಂತ. ಅಂದರೆ ಈಗ ಕರು ಬಂದರೆ ಅದರಿಂದ ಹಸು ಬರುತ್ತೆ ಅಂತ ಒಂದಿದೆಯಲ್ಲ, ಕರು ಬಂದಾಗ ತಾಯಿ ಓಡ್ ಬರುತ್ತೆ ಹಿಂದೆ ಅಂತ. ಹಾಗೆ ಮನಸ್ಸು ಎಲ್ಲಿಗೆ ಹೋಯ್ತೋ ಅದರಿಂದ ಆತ್ಮ ಹೋಗತ್ತೆ ಅಂತ.
ಓಕೆ.
ಈ ಆತ್ಮ ಮನಸ್ಸು ಹೇಗೆ ಅಂದರೆ ಅದು ಒಟ್ಟಿಗೆ ಇರೋದು, ಅದು ಬೇರೆ ಬೇರೆ ಇರಲ್ಲ. ಆತ್ಮ ಮನಸ್ಸು ಎರಡು. ಒಂದು ಆತ್ಮವಿದ್ದಲ್ಲಿ ಮನಸ್ಸಿರಬೇಕು, ಇಲ್ಲ ಮನಸ್ಸಿದ್ದಲ್ಲಿ ಆತ್ಮ ಇರಬೇಕು. ನಾವು ಆ ಉಪನಿಷತ್ತಿನ ಜ್ಞಾನಿಯ ಕಥೆ ನೋಡಿದ್ವಲ್ಲ, ಅಲ್ಲಿ ಆತ್ಮ ಇದ್ದಲ್ಲಿ ಅವನ ಮನಸ್ಸಿದೆ, ಹಾಗಾಗಿ ಅವನಿಗೆ ಇಲ್ಲಿ ಯಾವುದೂ ಅವನ ಅನುಭವಕ್ಕೆ ಬರೋದಿಲ್ಲ. ನಮಗದು ಕಷ್ಟ, ಯಾಕೆಂದರೆ ಆತ್ಮದ ಅನುಭವ ಆಗಿಲ್ಲ. ಆದರೆ ಮನಸ್ಸಿನ ಅನುಭವ ಇರೋದ್ರಿಂದ, ನಾವು ಮನಸ್ಸಿನ ಜೊತೆಗೆ ನಮ್ಮ ಆತ್ಮ ಓಡ್ತಾ ಇರೋದ್ರಿಂದ ಮನಸ್ಸನ್ನು ತಗೊಂಡೋಗಿ ಅಲ್ಲಿಟ್ಬಿಡ್ಬೇಕು, ಆಗ ಆತ್ಮ ಅಲ್ಲಿದ್ದು ಬಿಡತ್ತಲ್ಲ ಅಂತ. ಇದು ಒಂದು ಕ್ರಮ ಅಂತ ಹೇಳ್ತಾನೆ. ಮೊದಲ ಹಂತ ಇದು. ಅದು ಒಂದು ಒಂದು ಮೊದಲ ಹಂತ ಅಂತಲ್ಲ, ಇದು ಒಂದು ಕ್ರಮ, ಒಂದು ವಿಧಾನ ಇದು ಅಂತ. ಹೀಗೆ ಬೆಳೆಸ್ಕೊಂಡು ಹೋಗ್ತಾನೆ. ಇದನ್ನ ಇಷ್ಟಕ್ಕೆ ನಿಲ್ಲಿಸ್ಕೊಳ್ಳೋಣ.
ಈಗ ನನ್ನ ಕೈ, ನನ್ನ ಕಾಲು, ನನ್ನ ದೇಹ, ನನ್ನ ತಲೆ ಅಂತ, ನನ್ನ ಮನಸ್ಸು ಅಂತ ಇದೆಯಲ್ಲ, ಈ ನನ್ನ ಅಂತ ಯಾಕೆ ನಾವು ನಾವು ಹೇಳ್ತೀವಿ ಅಂದರೆ, ನನ್ನ ಕೈ ಹೌದಿದು, ಆದರೆ ನಾನಿದಲ್ಲ ಅನ್ನೋದು ನನಗೆ ಗೊತ್ತು, ನಾನೇ ಅಲ್ಲ.
ಹಾ, ನಾನೇ ಅಲ್ಲ ಇದು,
ಬಟ್ ನನ್ನ ಕೈ ಅಂತ ಯಾಕೆ ಹೇಳ್ತೀನಿ ಅಂದರೆ ಇದು ನನಗೆ ಕನೆಕ್ಟೆಡ್ ಆಗಿದೆ ಅಂತ, ನನ್ನ ಮನಸ್ಸಿಗೆ ಕನೆಕ್ಟ್ ಆಗಿ ಕನೆಕ್ಟ್ ಆಗಿದೆ.
ಕನೆಕ್ಟೆಡ್. ಹೌದು.
ಈಗ ನನ್ನ ಕೈಯನ್ನು ಇಡು ಅಂದ್ರೂ ಕೂಡ ಇಡೋಕ್ಕಾಗಲ್ಲ ನನಗೆ, ಅಲ್ವಾ?
ಇಲ್ಲ
ಅಲ್ಲೇ ಇಟ್ಬಿಡು, ಮರೆತು ಬಿಡು, ಅಥವಾ ಅನ್ನ ನನ್ನ ಮನಸ್ಸನ್ನು ಹೆಂಗೆ ಇಡೋಕ್ಕಾಗುತ್ತೆ ಅನ್ನೋದು.
ಅಲ್ಲ, ಕೈಯನ್ನು ಇಡು ಅಂದರೆ ಇಡೋಕೆ ಆಗಬಹುದು, ಕೈಯನ್ನು ತುಂಡರಿಸ್ಕೊಳ್ಬೇಕಾಗತ್ತೆ.
ಹ್ಞೂ
ತುಂಡರಿಸ್ಕೊಳ್ಳೋದಕ್ಕೆ ಇಷ್ಟ ಆಗೋಲ್ಲ ಅನ್ನೋದು ಬೇರೆ, ತುಂಡರಿಸೋದಕ್ಕೆ ಬರ ತುಂಡು ಮಾಡೋದಕ್ಕೆ ಬರುತ್ತಾ ಬರಲ್ವಾ ಅಂದರೆ ಬರತ್ತೆ, ಕಷ್ಟ, ನೋವಾಗತ್ತೆ, ಇಷ್ಟ ಅಲ್ಲ, ಕೈ ನನಗೆ ಬೇಕು ಬದುಕೋಕೆ ಅಂತ ಇದೆ.
ಬರುತ್ತೆ, ಕಷ್ಟ,
ಕಳಚ್ಕೊಳ್ಳೋಕೆ ಬರೋದೇ ಇಲ್ವಾ ಕೈಯನ್ನು? ಬರುತ್ತೆ. ಮನಸ್ಸನ್ನು ಕಳಚ್ಕೊಳ್ಳೋದು ಇದು ಅಲ್ಲೂ ಅಲ್ಲಿಡೋದು ಅಂದರೆ ಮನಸ್ಸನ್ನು ಕಳಚ್ಕೊಳ್ಳೋಕೆ ಬರುತ್ತಾ ಅಂದರೆ ಮನಸ್ಸನ್ನು ಕಳಚ್ಕೊಳ್ಳೋಕೆ ಬರುತ್ತೆ, ಬಹಳ ಕಷ್ಟ ಅದು.
ಬಹಳ ಕಷ್ಟ.
ಕೈ ಕೈಯನ್ನು ಕಳಚ್ಕೊಳ್ಳೋದೇ ಇಷ್ಟು ಕಷ್ಟ ಆಗಿರುವಾಗ ಮನಸ್ಸನ್ನು ಕಳಚ್ಕೊಳ್ಳೋದು ಬಹಳ ಕಷ್ಟ ಅಂತ. ಹಾಗಾಗಿಯೇ ಇದು ಒಂದು ಕ್ರಮ, ಇದು ಇದು ಆ ಅವ್ಯಕ್ತದ ಉಪಾಸನೆಯ ಕ್ರಮ ಇದು. ಅದಕ್ಕೆ ಅಧಿಕ ತರಹ ಕ್ಲೇಶಃ ಕ್ಲೇಶೋಧಿಕತರಸ್ತೇಷಾಮ್ ಅಂತ ಅವನು ಹೇಳೋದು. ಬಹಳ ಕಷ್ಟ ಇದೆ ಇದು ಅಂತಲೇ ಅವನ ಅಭಿಮತ ಅಂತ. ಅದಕ್ಕಾಗಿಯೇ ಅವನು ಇದರ ಮುಂದೆ ಇದನ್ನು ಸುಲಭೀಕರಿಸ್ತಾ ಹೋಗ್ತಾನೆ.
ಸುಲಭದ ದಾರಿ ಏನಂತ ಮುಂದೆ ನೋಡೋಣ ನಾವು, ಯಾಕಂದರೆ ಅದೆಲ್ಲ ನಮಗೆ ಬೇಕು, <laughs> ಇದೆಲ್ಲ ಕಷ್ಟ, ಕೃಷ್ಣನಿಗೂ ಗೊತ್ತಿದೆ. ಬಟ್ ಸರ್ ಹೇಳ್ದಂಗೆ ಎಲ್ಲವೂ ಚರ್ಚೆ ಆಗಿದೆ, ಎಲ್ಲವನ್ನೂ ಕೂಡ ಪರಾಮರ್ಶೆಗೊಳಪಡಿಸಲಾಗಿದೆ, ಮತ್ತು ಎಲ್ಲ ಥರದ ಮನುಷ್ಯರ ಬಗ್ಗೆನೂ ಯೋಚನೆ ಮಾಡಲಾಗಿದೆ.
ಹೌದು.
ಸೊ ಅದು bhagavadgite ಯ ಸ್ವಾರಸ್ಯ ಮತ್ತು bhagavadgite ಯ ವಿಶೇಷ ಅಂತ ಅನ್ಸುತ್ತೆ ನನಗೆ.
ಸೊ ಇದನ್ನೆಲ್ಲ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. So bhakti ಯೋಗದ ಮತ್ತೊಂದು ಅಧ್ಯಾಯವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಈ ಅಧ್ಯಾಯದ ಬಗ್ಗೆ ನಿಮಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಪ್ರಶ್ನೆಗಳಿದ್ರೆ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ನಾನು ಇದನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru.